ಇನ್ನು ಸ್ಯಾಂಡಲ್ವುಡ್ನಲ್ಲಿ ಏನಾಗ್ತಾ ಇದೆಯಪ್ಪ ಹಾಗಾದ್ರೆ? ರಮ್ಯಾ ಅವ್ರ ಕಥೆ ಎಲ್ಲಿಗೆ ಬಂತು? darshan fans ವರ್ಸಸ್ ramya ಅವರ ನಡುವೆ ಒಂದು ದೊಡ್ಡ ವಾರ್ ಶುರುವಾಗಿಬಿಟ್ಟಿದೆ ಈಗ. ಸೊ ಏನ್ ನಡೀತಾ ಇದೆ? ನಟಿ ರಮ್ಯಾ ಗರ್ಜನೆಗೆ ನಡುಗಿ ಹೋಗ್ಬಿಟ್ರ ಹಾಗಾದ್ರೆ ದರ್ಶನ್ ಅಭಿಮಾನಿಗಳು? ಕೊನೆಗೂ ಬುದ್ಧಿ ಕಲಿತ್ರಾ ಡಿ ಬಾಸ್ ಫ್ಯಾನ್ಸ್? ಕಲಿತಾರ? ಕಲಿಯೋದಕ್ಕೆ ಸಾಧ್ಯನಾ? ಅಶ್ಲೀಲ ಮೆಸೇಜನ್ನ ಕಳುಹಿಸಿದ್ರು. ಈಗ ಕೇಸ್ ವಾಪಸ್ ಪಡೆಯುವಂತೆ darshan fans ದುಂಬಾಲು ಬಿದ್ದಿದ್ದಾರೆ. ಪರಿಪರಿಯಾಗಿ ಬೇಡಿಕೊಳ್ತಾ ಇದ್ದಾರೆ ದರ್ಶನ್ ಅಭಿಮಾನಿಗಳು. ರಮ್ಯಾಗೆ ಕೇಸ್ ವಾಪಸ್ ಪಡೆಯುವಂತೆ ಮನವಿಯನ್ನ ಮಾಡಿಕೊಂಡಿದ್ದಾರೆ. ಮತ್ತೆ ಈ ರೀತಿ ನಡೆದುಕೊಳ್ಳೋದಿಲ್ಲ ಅಂತ ರಮ್ಯಾಗೆ ಸಂದೇಶವನ್ನ ಕಳುಹಿಸಿದ್ದಾರೆ. ಕೆಟ್ಟ ಮೇಲೆ ಬುದ್ಧಿ ಬಂತು ಅಂತಾರಲ್ಲ, ರಮ್ಯಾ ದೂರು ಹಿನ್ನೆಲೆ ತನಿಖೆಗಿಳಿದಿದ್ದಾರೆ ಸೈಬರ್ ಪೊಲೀಸರು. ಪೊಲೀಸರ ತನಿಖೆ ಹಿನ್ನೆಲೆ ರಮ್ಯಾಗೆ ಮೆಸೇಜ್ ಮಾಡಿರೋ ಫ್ಯಾನ್ಸ್, ಪ್ಲೀಸ್ ಪ್ಲೀಸ್ ಮೇಡಮ್, ನಾವು ಬಡವರು ಬಿಟ್ಟು ಬಿಡಿ ಅಂತ ರಿಕ್ವೆಸ್ಟ್ ಮಾಡ್ತಾ ಇದ್ದಾರಂತೆ. ಈಗ ಗೊತ್ತಾಯ್ತಾ ನೀವು ಬಡವರು ಅಂತ? ಈಗ ಗೊತ್ತಾಯ್ತಾ? ಮೆಸೇಜ್ ಕಳಿಸುವಾಗ ಗೊತ್ತಾಗಿರ್ಲಿಲ್ವಾ? ಕೆಟ್ಟ ಕೆಟ್ಟ ರೀತಿಯಲ್ಲಿ, ಕೆಟ್ಟ ಕೆಟ್ಟ ಭಾಷೆಯಲ್ಲಿ ಅವರಿಗೆ ಬೈಯುವಾಗ ನಿಮಗೆ ನೀವು ಬಡವರು, ನೀವು ಏನೂ ಇಲ್ದವರು, ಸಾಮಾನ್ಯ ವ್ಯಕ್ತಿಗಳು, ಇದೇನು ನೆನಪು ಬರಲಿಲ್ವಾ ನಿಮಗೆ? ಡೀಟೇಲ್ಸ್ ಕೊಡ್ತಾರೆ ನಮ್ಮ ಫಿಲಂ ರಿಪೋರ್ಟರ್ ಕೀರ್ತಿ ಪಾಟೀಲ್ ಸಂಪರ್ಕದಲ್ಲಿದ್ದಾರೆ. ಕೀರ್ತಿ ಪಾಟೀಲ್, ಒಂದು ದಿಟ್ಟ ಹೆಜ್ಜೆಯನ್ನ darshan fans ವಿರುದ್ಧ ರಮ್ಯಾ ಅವರು ಇಟ್ಟಿದ್ರು. ಈಗ ರಮ್ಯಾ ಅವರ ಈ ನಡೆಗೆ ಈ ಪುಂಡ ಪೋಖರಿಗಳು ಬೆದರಿದ್ರ ಅಂತ?
ರಾಮ್, ಈಗಾಗಲೇ ನಾವು ನೋಡ್ಬೋದು ರಮ್ಯಾ ಅವರು ಮೊನ್ನೆ ಕಮಿಷನರ್ ಆಫೀಸ್ಗೆ ಹೋಗಿ ದೂರನ್ನ ಕೊಟ್ಟಿರುವಂತದ್ದು. ಬಹಳ ಸ್ಟ್ರಿಕ್ಟ್ ಹಾಗೂ ಸೀರಿಯಸ್ ಆಗಿ ಈ ಒಂದು ದೂರನ್ನ ಅವ್ರು ಕೊಟ್ಟಿದ್ದಾರೆ. ಯಾವುದೇ ಕಾರಣಕ್ಕೂ ನಾನು ಈ ಹಿಂದೆ ಜರಿಯೋದಿಲ್ಲ ಅನ್ನುವಂತ ಮಾತು ಹಾಗೂ ಪ್ರತಿಕ್ರಿಯೆ ಅವರು ಮಾಧ್ಯಮಗಳಿಗೆ ಕೊಟ್ಟಿರುವಂತದ್ದು. ಅಂದ್ರೆ ಈಗಾಗಲೇ ದರ್ಶನ್ ಅವರು ಈ ಕುರಿತು ಏನಾದ್ರೂ ಪ್ರತಿಕ್ರಿಯೆ ನೀಡಿದ್ರೆ ಇಲ್ಲಿವರೆಗೂ ಬರ್ತಿರ್ಲಿಲ್ಲ, ಅದ್ರಲ್ಲಿ ನಾನ್ ನಾನು ಸಹಿಸ್ಕೊಳ್ಳೋದಿಲ್ಲ, ನಾನು ಯಾರಿಗೂ ಹೆದರೋದಿಲ್ಲ ಅನ್ನುವಂತಹ ಮಾತನ್ನ ಅವ್ರು ಹೇಳಿರುವಂತದ್ದು. ಸದ್ಯಕ್ಕೆ ಈ ಕುರಿತು ಇರಬಹುದು, ಜೊತೆಗೆ ರಮ್ಯಾ ಅವರಿಗೆ ಪುಷ್ಟಿ ನೀಡುವಂತೆ ಶಿವಣ್ಣ ಅವರು ಇರಬಹುದು, ಜೊತೆಗೆ ದೊಡ್ಡ ಮನೆ ಅಭಿಮಾನಿಗಳು ಸಹ ಈಗಾಗಲೇ ಅವ್ರ ಪರ ನಿಂತಿರುವಂತದ್ದು. ಇವತ್ತು ಫಿಲ್ಮ್ ಚೇಂಬರ್ ಮಾಜಿ ಅಧ್ಯಕ್ಷರಾದಂತಹ ಬಾಮಾ ಹರೀಶ್ ಅವರು ಕೂಡ ಜೊತೆಗೆ ಅವರು ಅವರ ಜೊತೆಗೆ ಒಂದಷ್ಟು ನಿರ್ಮಾಪಕರು ಸಹ ಇವತ್ತು ಸೇರಿ ರಮ್ಯಾ ಪರ ನಾವು ನಿಲ್ತೀವಿ, ಹೆಣ್ಣು ಮಕ್ಕಳಿಗೆ ಅನ್ಯಾಯ ಆಗೋದಕ್ಕೆ ನಾವು ಬಿಡೋದಿಲ್ಲ ಅನ್ನುವಂತಹ ಮಾತನ್ನ ಅವ್ರು ಹೇಳಿ ಇವತ್ತು ಸಹ ಫಿಲ್ಮ್ ಚೇಂಬರ್ ನಲ್ಲಿ ದೂರನ್ನ ಕೊಟ್ಟಿರುವಂತದ್ದು. ನಾಳೆ ಫಿಲ್ಮ್ ಚೇಂಬರ್ ನಲ್ಲಿ ಏನೇನು ಮಾತುಕತೆ ಆಗುತ್ತೆ, ಜೊತೆಗೆ ಚರ್ಚೆ ಏನಾಗುತ್ತೆ ಅನ್ನೋದನ್ನ ಕಾದ್ ನೋಡ್ಬೇಕಾಗುತ್ತೆ. ಇನ್ನು ಕಲಾವಿದರ ಸಂಘದ ಕಾರ್ಯದರ್ಶಿ ಆಗಿರುವಂತಹ ರಾಕ್ಲೈನ್ ವೆಂಕಟೇಶ್, ನಿರ್ಮಾಪಕ ರಾಕ್ಲೈನ್ ವೆಂಕಟೇಶ್ ಅವರು ಸಹ ಈ ಒಂದು ಮನವಿ ಪತ್ರವನ್ನ ಸಲ್ಲಿಸ್ತಿದ್ದಾರೆ. ರಾಕ್ಲೈನ್ ವೆಂಕಟೇಶ್ ಅವರು ಸಹ ರಮ್ಯಾ ಪರ ನಿಂತ್ಕೊಳ್ತಾರೆ ಅನ್ನುವಂತಹ ಒಂದು ಮಾತನ್ನ ಬಾಮ ಹರೀಶ್ ಅವರಿಗೆ ಹೇಳಿರುವಂತದ್ದು. ಈಗಾಗಲೇ ದರ್ಶನ್ ಅವ್ರ ಜೊತೆಗೆ ಅವರು ಸಿನಿಮಾ ನಿರ್ಮಾಣ ಮಾಡಿರುವಂತದ್ದು, ಸಾಕಷ್ಟು ಒಡನಾಟ ಕೂಡ ಇದೆ. ಆದ್ರೆ ಇಲ್ಲಿ ರಮ್ಯಾ ಪರ ಅವರು ನಾನು ನಿಂತ್ಕೊಳ್ತೀನಿ ಅನ್ನುವಂಥದ್ದನ್ನ ಆಶ್ವಾಸನೆಯನ್ನ ಕೊಟ್ಟಿರುವಂತದ್ದು. ಆದ್ರೆ ರಮ್ಯಾ ಅವರು ಈಗ ಸದ್ಯಕ್ಕೆ ಒಂದು ರಿಲೀಸ್ ಮಾಡಿರುವಂತಹ ಫೋಟೋ ಇರಬಹುದು, ಯಾವುದೇ ಕಾರಣಕ್ಕೂ ಹಿಂಜರಿಯೋದಿಲ್ಲ ಅನ್ನುವಂತಹ ಮೂಲ ಮಾಹಿತಿಯಿಂದ ಬಂದಿರುವಂತದ್ದು. ನಾನು ಯಾವುದೇ ಕಾರಣಕ್ಕೂ ಕೇಸ್ ವಾಪಸ್ ತಗೊಳ್ಳಲ್ಲ, ವಿತ್ಡ್ರಾ ಆಗಲ್ಲ ಅನ್ನುವಂಥದ್ದನ್ನ ಹೇಳಿದ್ದಾರೆ. ಆದ್ರೆ ಈ ಕಡೆ ಮೆಸೇಜ್ ಮಾಡಿರುವಂತದ್ದು ನನ್ ನನಗ್ ಗೊತ್ತಿರ್ಲಿಲ್ಲ, ನನ್ನ ತಮ್ಮ ಇರಬಹುದು, ಯಾರೋ ನನ್ನ ಫ್ರೆಂಡ್ಸ್ ನನ್ನ ಮೊಬೈಲ್ ತಗೊಂಡು ಈ ರೀತಿ ಮೆಸೇಜ್ ಮಾಡಿರಬಹುದು ಅನ್ನುವಂಥದ್ದನ್ನ ಮಹಿಳೆ ಹೇಳಿರುವಂತದ್ದು. ಆದ್ರೆ ನನ್ ಕೆಲಸ ಹೋಗ್ಬಹುದು, ನೀವೇನಾದ್ರೂ ಕಂಪ್ಲೇಂಟ್ ವಾಪಸ್ ತೆಗೆದುಕೊಳ್ಳಿಲ್ಲ ಅಂತ ಹೇಳಿದ್ರೆ. ಸೊ ರಮ್ಯಾ ಅವರ ಒಂದು ಕೇಸ್ ಇರ್ಬೋದು, ಈಗ ಸೈಬರ್ ಕ್ರೈಮ್ ಅವರು ನಿನ್ನೆ ಅಷ್ಟೇ ಅವರ ಮನೆಗೆ ಹೋಗಿ, ನಿವಾಸಕ್ಕೆ ಹೋಗಿ ಇನ್ವೆಸ್ಟಿಗೇಷನ್ ಮಾಡಿದ್ದಾರೆ. ಸೊ ಆ ಎನ್ಕ್ವೈರಿ ಮಾಡಿರೋದ್ರಿಂದ ಒಂದಷ್ಟು ಸೀರಿಯಸ್ ಆಗಿರುವಂತದ್ದು ಕೇಸ್ ಇದು. ಸೊ ಈ ಪ್ರಕರಣಕ್ಕೆ ಒಂದು ರೀತಿ ಟ್ವಿಸ್ಟ್ ಅಂತಾನೆ ಹೇಳ್ಬೋದು. ರಮ್ಯಾ ಅವರ ಮುಂದಿನ ನಿರ್ಧಾರ ಯಾವ ರೀತಿ ಆಗಿರುತ್ತೆ, ಏನಾದ್ರೂ ಫರ್ಗಿವ್ ಮಾಡ್ತಾರಾ, ಮನವೊಲಿಸ್ತಾರಾ ಅನ್ನೋದನ್ನ? ಯಾಕಂದ್ರೆ ಈ ಹಿಂದೆ ಕೂಡ ಒಂದು ಕೇಸ್ ಆಗಿತ್ತು, ಆ ಸಂದರ್ಭದಲ್ಲೂ ಆ ಹುಡುಗ ಇನ್ನು minor ಅನ್ನೋ ಕಾರಣಕ್ಕೆ ಅವರು ಕೇಸ್ ನ ಹಿಂದೆ ತಗೊಂಡಿದ್ರು.
Okay
ಬಟ್ ಈ ಕಾರಣದಲ್ಲಿ ಈ ಒಂದು ರೀಸನ್ ಪರ್ಟಿಕ್ಯುಲರ್ ಆಗಿ ಏನ್ ಮಾಡ್ತಾರೆ ಅನ್ನುವಂಥದ್ದನ್ನ ಕಾದ್ ನೋಡ್ಬೇಕಾಗಿದೆ ರಾಮ್.
ಓಕೆ thank you ತಮ್ಮೆಲ್ಲ ಮಾಹಿತಿಗಾಗಿ ಕೀರ್ತಿ ಪಾಟೀಲ್.